Audio Jungle. Audio Jungle.
ಆ, ಅಲ್ಪ ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ತೊಡಗಿಸಿಕೊಂಡು ಮುನ್ನಡೀತಾ ಇರುವಂತಹ ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಂಸ್ಥೆಗಳಿಗೆ, ನಿಗಮಗಳಿಗೆ, ನಗರ ಉದ್ದೇಶ ಈ ಒಂದು ಸಭೆಯದಾಗಿದೆ. ಇದರಲ್ಲಿ ವಿಶೇಷವಾಗಿ ಆ, ನಮ್ಮ ಪೀರ್ ಸಾಬ್ ಕೋತಾಳರವರು ಆದಂಥ ಹಿನ್ನೆಲೆಯಲ್ಲಿ ಅವರಿಗೆ ಗೌರವ ಸಮರ್ಪಣೆಯನ್ನ ನಾವಿಲ್ಲಿ ಒಂದು ಸನ್ಮಾನವನ್ನ ಹಮ್ಮಿಕೊಂಡಿರುವಂತಹದ್ದು. ಅವ್ರಿಗೂ ಸಹಿತ ನಾನಿಲ್ಲಿ ವೇದಿಕೆ ಮೇಲೆ ಆಯ್ಕೆಯಾದಂತ ಮೊಹಮ್ಮದ್ ಸ್ವೀಕರಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಜೊತೆಗೆ.
ಅದೇ ಮುಖಾಂತರ ಏನು ನಮ್ಮ ಕೆ ಎಮ್ ಇ ಸಂಸ್ಥೆಯಿಂದ ಮೊನ್ನೆ ತಾನೇ ನಾವು ಎರಡು ಠೇರಾವುಗಳನ್ನು ಮಾಡಿದ್ವಿ. ಏನಪ್ಪ ಅಂದರೆ, ಒಂದು ಹಾಫೀಸ್ ಮತ್ತು ಒಂದು ಮೌಜನಿಗೆ ಉಚಿತವಾಗಿ ಉಮ್ರಾ ಯಾತ್ರೆ ಕಳಿಸೋದು. ಅದ್ರ ಜೊತೆಗೆ ಏನು ಶೈಕ್ಷಣಿಕವಾಗಿ ಎರಡು ಬಡ ವಿದ್ಯಾರ್ಥಿಗಳಿಗೆ ದತ್ತನ್ನು ನಾವು ಪ್ರತಿ ವರ್ಷ ತೊಗೊತೀವಿ. ಕೇವಲ ಅದು ಒಂದು ನಂಬರ್ ಇದೆ, ಆದರೆ ನಮ್ಮದು ಉದ್ದೇಶ ಜಾಸ್ತಿ ನಂಬರ್ಸನ್ನು ದತ್ತಕ್ಕೆ ಪಡ್ಕೊಳ್ಳೋ ಒಂದು ವಿಚಾರ ಕೂಡ ಇದೆ. ಅದ್ರ ಜೊತೆಗೆ ಏನು ಸಮಾಜಮುಖಿಯಾಗಿ ಹಲವಾರು ಯೋಜನೆಗಳ ಸಲುವಾಗಿ ನಾವು ಈಗಾಗಲೇ ಪ್ರಸ್ತಾವನೆ ಇಟ್ಟೇವೆ. ಒಂದು ಕಾಂಟ್ರಾಕ್ಟರ್ ಆಗಿರ್ಬೋದು, ನಮ್ಮ ಟು ಬಿ ರಿಸರ್ವೇಷನ್ನ ಏನು ಪ್ರೊಟೆಕ್ಟ್ ಮಾಡೋದು ಆಗಿರ್ಬೋದು, ಅದನ್ನು ರಿಸ್ಟೋರ್ ಮಾಡೋದು ಆಗಿರ್ಬೋದು, ಹಲವಾರು ಅಲ್ಪಸಂಖ್ಯಾತರು ಏನಿದೆ ಹಿಂದುಳಿದ ಹಿಂದುಳಿದೊಳಗೆ ಒಂದು ನಾವು ನಮ್ಮ ಸಮಾಜ ಆಗಿದೆ, ಅದನ್ನು ಮುಂತರಬೇಕು, ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮುಂತರಬೇಕಂತೇಳಿ ಈ ಸಂಘಟನೆಯನ್ನು ನಾವು ಕಟ್ಟಿದ್ದೀವಿ. ಅದ್ರ ಜೊತೆಗೆ ಏನು ಇವತ್ತು ವಿಶೇಷವಾಗಿ ಇವತ್ತು ಕೆಲ ಗಣ್ಯ ವ್ಯಕ್ತಿಗಳಿಗೆ ಇಲ್ಲಿ ಸನ್ಮಾನಕ್ಕೆ ನಾನು ಕರೆದಿದ್ದೇವೆ ಸಂಘಟನೆ ಮುಖಾಂತರ. ಅವರಿಗೆ ಮೊಟ್ಟ ಮೊದಲು ನಾ ಎಲ್ಲರಿಗೂ ಒಂದು ಸ್ವಾಗತ ಕೊಡ್ತೇನೆ.
ಸಮಾಜವನ್ನು ಮುಖ್ಯವಾಗಿ ಶಿಕ್ಷಣದಲ್ಲಿ ಅವ್ರನ್ನ ಇನ್ನೂ ಹೆಚ್ಚಿನ ರೀತಿಯೊಳಗೆ ವಿದ್ಯಾವಂತರನ್ನಾಗಿ ಮಾಡಬೇಕು. ಅವ್ರಿಗೇನು ಸಕಲ ಸವಲತ್ತುಗಳು ಬೇಕಾಗ್ತಾವ ಅವನ್ನೆಲ್ಲವನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಸಮಾಜದ ಮುಖಂಡರು ಮಾಡಿದ್ರೆ ಇನ್ನೂ ಮುಖ್ಯವಾಹಿನಿಯೊಳಗೆ ತಮ್ಮ ಸಮಾಜ ಬರುವುದ್ರೊಳಗೆ ಯಾವುದೇ ಸಂದೇಹ ಇಲ್ಲ. ಈಗಾಗಲೇ ತಾವೆಲ್ಲ ನೋಡಿದಿರಿ, ನಮ್ಮ ಗದಗ ವಿಧಾನಸಭಾ ಮತಕ್ಷೇತ್ರದೊಳಗೆ ಎರಡು ಸಾವಿರ ಇಪ್ಪತ್ತ್ಮೂರು ಚುನಾವಣೆ ನಡೆದಂಥ ಸಂದರ್ಭದೊಳಗೆ ತಾವೆಲ್ಲರೂ ಭಾಳ ಒಕ್ಕಟ್ಟದಿಂದ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ರನ್ನ ಹದಿನೈದು ಸಾವಿರದ ಎರಡುನೂರ ನಲವತ್ತು ಮತಗಳಿಂದ ಆಯ್ಕೆ ಮಾಡಲಿಕ್ಕೆ ಪ್ರಮುಖ ಕಾರ್ಯಕರ್ತರು ಯಾರಾದರೂ ಅದಾರಂದ್ರೆ ಅದು ತಮ್ಮ ಮುಸ್ಲಿಂ ಸಮಾಜ ಅಂತ ನಾವು ಹೆಮ್ಮೆಯಿಂದ ಹೇಳಬೇಕು. ಆ ಸಮಾಜಕ್ಕೆ ಒಂದು ಮಾನ್ಯತೆಯನ್ನು ಕೊಡಬೇಕು, ಅವಕಾಶವನ್ನು ಕೊಡ್ಬೇಕಂತೇಳಿ ಸನ್ಮಾನ್ಯ ಎಚ್ ಕೆ ಪಾಟೀಲರು ಮತ್ತು ಡಿ ಆರ್ ಪಾಟೀಲ್ ಕೂಡಿ ನಮ್ಮ ಹಿರಿಯರಂತ ಅಕ್ಬರ್ ಸಾಬ್ ಬಾಬರ್ಚಿಯವ್ರನ್ನ ಯಾರೂ ಊಹೆ ಮಾಡದ ರೀತಿಯೊಳಗೆ ಅವ್ರನ್ನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು. ನಮ್ಮ ಜಿ ಎಂ ದಂಡಿನವ್ರನ್ನ ಪುನಃ ಎರಡನೇ ಬಾರಿ ಮೂರನೇ ಬಾರಿ ಸರ್ ಮೂರನೇ ಬಾರಿ ವಕ್ಫ್ ಬೋರ್ಡಿನ ಚೇರ್ಮನ್ರಾಗಿ ಆಯ್ಕೆ ಮಾಡಿದರು. ನಮ್ಮ ಪೀರ್ ಸಾಬ್ ಕೌತಾಳವ್ರನ್ನ ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದರು. ನಮ್ಮ ಮೊಹಮ್ಮದ್ ಶಾಲ್ಗಾರ್ ಅವ್ರನ್ನ ಎರಡನೇ ಬಾರಿ ನಾಮನಿರ್ದೇಶನ ಸದಸ್ಯರಾಗಿ ಆಯ್ಕೆ ಮಾಡಿದರು. ನಮ್ಮ ನರಸಾಪುರ ಬಾಬು ನರಸಾಪುರ ಅವ್ರನ್ನು ಕೂಡ ನಾಮನಿರ್ದೇಶಿತ ಸದಸ್ಯರು ಮಾಡಿದರು. ನಮ್ಮ ರೋಣದವ್ರನ್ನು ಕೂಡ ಆಶ್ರಯ ಸಮಿತಿಯ ಸದಸ್ಯರನ್ನ ಆಯ್ಕೆ ಮಾಡಿದರು. ಹದಿನೈದು ಅಂಶದ ಕಾರ್ಯಕ್ರಮದ ಸದಸ್ಯರನ್ನಾಗಿ ನಮ್ಮ
ರಿಯಾಜ್ ಅತ್ತಾರ್.
ರಿಯಾಜ್ ಅವರು ಅವ್ರನ್ನೂ ಕೂಡ ಆ ಆಯ್ಕೆಯನ್ನು ಮಾಡೋದ್ರ ಜೊತೆಗೆ ಎಲ್ಲ ಸಮಾಜಕ್ಕೂ ಒಂದು ಅವಕಾಶವನ್ನು ಕೊಡೋ ಜೊತೆಗೆ ಹೆಚ್ಚಿನ ಸಂಖ್ಯೆಯೊಳಗೆ ನಿಮ್ಮ ಸಮಾಜಕ್ಕೆ ಅವಕಾಶ ಕೊಟ್ಟಾದ ಕಾಂಗ್ರೆಸ್ ಪಕ್ಷ ಕೊಟ್ಟೈತೆ ಅಂತಂದ್ರೆ ಅದು ತಪ್ಪಾಗಲಾರದು. ಇಂಥ ಒಂದು ವ್ಯವಸ್ಥೆಯೊಳಗೆ ತಾವು ಏನು ಈ ಒಂದು ಸಂಘಟನೆಯನ್ನು ಮಾಡಿಕೊಂಡಿದ್ದೀರಿ, ಆ ಸಂಘಟನೆ ಮುಖಾಂತರ ಇನ್ನೂ ಹೆಚ್ಚಿನ ರೀತಿಯೊಳಗೆ ಆ ಒಂದು ಸಂಘಟನೆ ಬೆಳೀಬೇಕು. ಅದು ಬೆಳೆದು ಯಾರು ನಿಮ್ಮಲ್ಲಿ ತುಳಿತಕ್ಕೊಳಗಾಗ್ಯಾರ ಅವ್ರನ್ನ ಮೇಲೆತ್ತುವಂಥ ಕೆಲಸವನ್ನು ಈ ಸಂಘಟನೆ ಮಾಡಬೇಕು. ಹೋದ ನಗರಸಭಾ ಚುನಾವಣೆಯಲ್ಲಿ ಕೂಡ ಸುಮಾರು ಏಳು ಜನರಿಗೆ ನಗರಸಭಾ ಸದಸ್ಯರು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅದ್ರಾಗ ಆರು ಜನ ಚುನಾಯಿತರಾದರು, ಒಬ್ಬರು ಮಾತ್ರ ಆಗಲಿಲ್ಲ ಮತ್ತು ಒಬ್ಬರು ಪಕ್ಷೇತರ ಚುನಾಯಿತರಾದ್ರು. ಅಂದರೆ ಏಳಕ್ಕೆ ಏಳು ಜನ ನಮ್ಮ ಮುಸ್ಲಿಂ ಸಮಾಜದ ಸಹೋದ್ಯೋಗಿಗಳು ನಗರಸಭಾ ಚುನಾವಣೆ ಒಳಗೆ ಆಯ್ಕೆ ಆಗಲಿಕ್ಕೆ ಕಾರಣೀಕರ್ತರಾದ್ರಂದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಂಥ ಒಂದು ವ್ಯವಸ್ಥೆಯೊಳಗೆ ನೀವೆಲ್ಲರೂ ಕೂಡಿ ಏನು ನಮ್ಮನ್ನು ಯಾರಲ್ಲಿ ಚುನಾಯಿತರಾಗಿ ಆಯ್ಕೆ ಆಗಿದ್ದಾರ, ಯಾರು ಸರ್ಕಾರದ ನೇಮಕ ಆಗಿದ್ದಾರ ಅವ್ರನ್ನ ಕರೆದು ಸನ್ಮಾನುವಂಥ ಮಾ ಒಂದು ಕೆಲಸವನ್ನು ಇಟ್ಕೊಂಡಿದ್ದು ಭಾಳ ಸಂತೋಷ ವಿಷಯ.
ಆಗಿದೆ. ಅದರ ಅಧ್ಯಕ್ಷರಾಗಿ ನಮ್ಮ ಸಾಲಿ ಕೊಪ್ಪಳವರು ಒಂದು ನೇತೃತ್ವವನ್ನು ವಹಿಸಿದ್ದಾರೆ. ಮತ್ತು ಈ ಸಂಸ್ಥೆಯ ಇದು ಚೆನ್ನಾಗಿ ಬೆಳಿಬೇಕು. ಈಗಾಗಲೇ ಸಾಕಷ್ಟು ಗದಗಿನಲ್ಲಿ ಜಿಲ್ಲೆಯಲ್ಲಿ ಸಾಕಷ್ಟು ಸಂಸ್ಥೆಗಳನ್ನು ಬೆಳೆದವು. ಆದರೆ ಆ ಪತ್ರಿಕೆ ಮಾಧ್ಯಮದಲ್ಲಿ ಮಾತ್ರ ಇರ್ತಾವು, ಆದರೆ ಮುಂದೆ ಅದು ಕಾರ್ಯರೂಪಕ್ಕೆ ಬ ಬರುವುದಿಲ್ಲ. ಅದನ್ನು ಈಗ ಸಮಾಜದಲ್ಲಿ ಈಗಾಗಲೇ ಭಜಂತ್ರಿಯವರು ಹೇಳಿದರು, ಸಮಾಜದಲ್ಲಿ ಮುಸ್ಲಿಂ ಸಮಾಜ ಒಕ್ಕಟ್ಟಾಗಬೇಕು, ಒಕ್ಕಟ್ಟಾದ್ರೆ ಒಂದು ಕೆಲಸ ಆಗತ್ತೆ, ಇಲ್ಲಿ ಒಕ್ಕಟ್ಟ ಕೆಲಸ ಆಗಂಗಿಲ್ಲ ಅನ್ನುವಂಥ ಮಾತು ಈಗಾಗಲೇ ಅವರು ಕೂಲಂಕಷವಾಗಿ ಹೇಳಿದರು. ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಈ ಬಿ ಜೆ ನಮ್ಮ ಬಿ ಜೆ ಪಿ ಸರ್ಕಾರದವರು ಹಿಂದಕ್ಕೆ ಈ ಅಲ್ಪಸಂಖ್ಯಾತರದ ನಾಲ್ಕು ಪರ್ಸೆಂಟ್ ಏನಿತ್ತು ಅದನ್ನೇನು ತೆಗೆದು ಹಾಕಿಬಿಟ್ರು. ನಾಲ್ಕು ಪರ್ಸೆಂಟು ನಮಗೇನು ನಾಲ್ಕು ಪರ್ಸೆಂಟ್ ಏನು ನೌಕರಿಯಲ್ಲಿ ಇದರಲ್ಲಿ ಸಿಗ್ತಿತ್ತು, ಅದೇ ರೀತಿ ಹಿಂದಿನ ಸರ್ಕಾರದವರು ತೆಗೆದು ಹಾಕಿ ಅದು ಬೇರೆದವ್ರಿಗೆ ಕೊಟ್ಟರು. ಅದಕ್ಕೆ ಪ್ರತಿಭಟನೆ ಮಾಡೋರು ನಮ್ಮ ಗದಗಿನೊಳಗೆ ಯಾರೂ ಮಾಡಲಿಲ್ಲ ಅವಾಗ. ಸಾಕಷ್ಟು ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಏನು ಕೆಲವೊಂದು ಕಡೆ ಆದವು. ಆದರೆ ಗದಗಿನಲ್ಲಿ ಸಾಕಷ್ಟು ಪ್ರತಿಭಟನೆ ಮಾಡೋಕೆ ಇಂಥ ಯಾವ ಸಂಘ ಸಂಸ್ಥೆ ಇರಲಿಲ್ಲ. ಅದಕ್ಕೆ ಇದು ಏನೋ ಒಂದು ಸಂಘ ಸಂಸ್ಥೆ ಹುಟ್ಟೈತಿ, ಯುವಕ ಯುವಕ ಹುಡುಗದನ ಸಂಘಟನೆ ಮತ್ತು ಚಾತುರ್ಯ ಐತಿ, ಇಂತೆಲ್ಲ ಮಾಡ್ತಾನೆ. ಅದಕ್ಕಿಂತ ಯಾವುದು ಸಮಸ್ಯೆ ಉದ್ಭವ ಆದಾಗ ನೀವೆಲ್ಲ ಇದು ಪ್ರತಿಭಟನೆ ಮಾಡಬೇಕು. ಈಗಾಗಲೇ ಸಾಕಷ್ಟು ನಮ್ಮ ಮಿನಿಸ್ಟರ್ ಆದಂಥ ಎಚ್ ಕೆ ಪಾಟೀಲ್ ಅವರಲ್ಲಿ, ಡಿ ಆರ್ ಪಾಟೀಲ್ ಆಗಲಿ, ಇವ್ರೇನೈತಿ ನಮ್ಮ ಸಮಾಜ ಅಭಿವೃದ್ಧಿಗಾಗಿ ಹಗಲು ಇರುಳು ದುಡಿತಾರೆ. ಅವರು ಯಾವುದೇ ಯಾರ್ದು ಯಾರ್ದು ತಿರಸ್ಕಾರ ಮಾಡೋಂಗಿಲ್ಲ. ಇಂಥವ್ರಿಗೆ ಇದು ತೊಗೊಂಡಾದ್ರೆ ಮಸೀದಿದಾಗಲಿ, ಇನ್ನೊಂದಾಗಲಿ, ಯಾವುದು ಜಗದ್ದಾಗಲಿ, ಏನೋ ಇರಲಿ, ಅವು ಏನೈತಿ ಸ್ಪಂದನೆ ಮಾಡುವಂಥ ಅವರು ಏನೈತಿ ಅಲ್ಪಸಂಖ್ಯಾತರಿಗೆ ಮಾಡ್ಕೊಂಡು ಬಂದಾರ. ಈಗ ತಾವು ನೋಡಿದ್ರಿ, ಈಗಾಗಲೇ ನಾಮನಿರ್ದೇಶ ಒಳಗೆ ನಮ್ಮ ಸಾಲ್ ಸಾಲ್ಗಾರಿಗೆ ನಗರಸಭೆಗೆ ಹಾಕ್ಯಾರ, ಬಾಪು ಇದು ನಗರಸಭೆಗೆ ಹಾಕ್ಯಾರ, ಅಲ್ಪಸಂಖ್ಯಾತ ಇದು ಹದಿನೈದು ವರ್ಷ ಕತ್ತಾರಿಗೆ ಹಾಕ್ಯಾರ, ವಕ್ಫ್ ಬೋರ್ಡಿಂದ ನಮಗೆ ಹಾಕ್ಯಾರ, ಆದ್ರೆ ನಗರಾಭಿವೃದ್ಧಿಗೆ ಗೊಬ್ಬರಸಿಗೆ ಹಾಕ್ಯಾರ, ರಾಜ್ಯ ಇದು K S R T C ಉಪಾಧ್ಯಕ್ಷ ನಮ್ಮ ಪೀರ್ ಸಾಬ್ ಕೌತಾಳ್ ಹಾಕ್ಯಾರ. ಇಂಥವೆಲ್ಲ ಅನೇಕ ಇವು ಭಾಳ ಮಂದಿಗೆ ಇವತ್ತು ಏನೈತಿ ಇವತ್ತು ಪ್ರೋತ್ಸಾಹ ಕೊಟ್ಟಾರ. ನಮ್ಮ ಸಮಾಜಕ್ಕೆ ಅವ್ರು ಹೆಚ್ಚಿಗೆ ಮಾನ್ಯತೆ ಕೊಟ್ಟರು. ಅದೇ ಥರನಾಗಿ ಗ್ರ್ಯಾಂಟಿನಲ್ಲಿ ಸಾಕಷ್ಟು ಮುಸ್ಲಿಮ್ರಿಗಾಗಿ ಸ ಈ ಶಾದಿ ಮೇಲಾಗಲಿ, ಮಸೀದಿ ಆಗಲಿ, ಯಾವ ದರ್ಗಾ ಆಗಲಿ, ಇದಕ್ಕೆ ಏನೈತಿ ಅವ್ರ ಸಮಾಜಕ್ಕೆ ಒಂದು ಗ್ರ್ಯಾಂಟ್ ಕೊಡಿಸುವಂಥ ಒಂದು ವ್ಯವಸ್ಥೆ ಮಾಡಿ ಇವತ್ತು ಅಭಿವೃದ್ಧಿ ಮಾಡೋಕೆ ಅವರೆಲ್ಲ ಪ್ರಯತ್ನ ಮಾಡಿ ಪ್ರಯತ್ನ ಮಾಡ್ತಾರೆ.
ತಮ್ಮ ಸಮಾಜ ವತಿಯಿಂದ ಮತ್ತು ನಮ್ಮ ಈ ಸಂಘಟನೆ ವತಿಯಿಂದ ಎಲ್ಲರಿಗೂ ಗೌರವ ಕೊಡುವಂಥ ವಿಷಯ ತಮ್ಮ ಮನಸ್ಸದು ಬಂದೈತಿಲ್ಲ, ಅದು ಒಂದು ದೊಡ್ಡ ವಿಷಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಸಾರ್ವಜನಿಕರ ಕೆಲಸದಾಗ ಬರ್ತಿರ್ತೇವೆ, ಆ ಸ್ಥಾನ ಸಿಗ್ಲಿ ಬಿಡ್ಲಿ ನಾವು ಮಾಡ್ತಿರ್ತೇವೆ. ಆದ್ರೆ ಒಂದು ಸ್ಥಾನ ನಮಗೆ ಸಿಕ್ತಂದ್ರೆ ಅದರ ಕರ್ತವ್ಯ ಏನು ಅನ್ನೋದು ನಾವು ತಿಳ್ಕೊಬೇಕಾಗ್ತದೆ. ಇವತ್ತು ಹೇಳಿದರು, ಸಾಕಷ್ಟು ಉದಾಹರಣೆಗಳು ಕೊಟ್ಟರು. ನಾವು ಒಂದು ಸ್ಥಾನಕ್ಕೆ ಬಂದ್ರೆ ಬರೀ ನಾವಷ್ಟೇ ಬೆಳೆಯೋದಲ್ಲ, ನಮ್ಮ ಸಮಾಜನ ಬೆಳೆಸುವಂಥ ಒಂದು ಪ್ರಯತ್ನ ಮಾಡಬೇಕು. ನಮ್ಮನ್ನು ನಂಬಿ ಆ ಸ್ಥಾನದಾಗ ಇಟ್ಟಂಥ ಜನರನ್ನು ನಾವು ಮುಂದೆ ಬೆಳೆಸುವಂಥ ಒಂದು ಪ್ರಯತ್ನ ಮಾಡಬೇಕು. ವಿಶೇಷವಾದಂಥ ತಮ್ಮ ಸಮಾಜದ ನಾ ನಾ ಭಾಳ ಮೆಚ್ಚಬೇಕಾದಂಥ ವಿಷಯ, ನನ್ನ ನಾನು ಕಂಡಂಥ ವಿಷಯಗಳನ್ನು ನಾನು ಹೇಳ್ಬೇಕಂತ ಬಯಸ್ತೇನೆ. ನಾನು ಯಾವ ನಮ್ಮ ಬೇರೆ ಬೇರೆ ಹಿಂದೂಗಳಾಗಿರ್ಬೋದು, ಬೇರೆ ಬೇರೆ ಕ್ರೈಸ್ತಗಳಾಗಿರ್ಬೋದು, ಅದ್ರಾಗೆಲ್ಲ ನಾನು ಕೇಳೇನಿಲ್ಲ, ನನಗೆ ಗೊತ್ತಿಲ್ಲ. ಆದ್ರೆ ಒಂದು ವಿಶೇಷ ತಮ್ಮ ಸಮಾಜದ ಏನಂದ್ರೆ, ತಾವು ದುಡಿದ ದುಡ್ದಿದ್ರಾಗ ವಾಪಸ್ಸು ಸಮಾಜಕ್ಕೆ ಕೊಡ್ಬೇಕಲ್ಲ, ವಾಪಸ್ಸು ಬಡವರಾಗಿರ್ಬೋದು, ಸ್ವಲ್ಪ ಹಿಂದುಳಿದವರಾಗಿರ್ಬೋದು, ತಮ್ಮ ಕುರಾನ್ದಾಗನೂ ಅದನ್ನ ಒಂದು ಲಿಖಿತದಾಗ ಬರುವಂಥ ಒಂದು ವಿಷಯ ಬಂದೈತಲ್ಲ, ಅದಕ್ಕೆ ನಾನು ಭಾಳ ಮೆಚ್ಚಬೇಕಾದಂಥ ವಿಷಯ. ಈ ತಮ್ಮ ಸಮಾಜನಷ್ಟೇ ಬೆಳೆಸೋದಲ್ಲ, ನಮ್ಮ ಈ ವ್ಯವಸ್ಥೆಯನ್ನ ಬೆಳೆಸುವಂಥ ಒಂದು ಪ್ರಯತ್ನ ತಮ್ಮ ಸಮಾಜದಾಗ ಕಳಕಳಿ ಐತಲ್ಲ, ಅದು ನಾನು ಮೆಚ್ಚಬೇಕಾದಂಥ ವಿಷಯ. ಇಂಥ ಹೇಳಿದ್ರೀಗ ಎರಡು ಹುಡುಗರನ್ನ ನಾನು ಆದಷ್ಟು ಈ ಸಂಘಟನೆ ಇದ್ರಾಗಿಂದ ನಾನು ಅವ್ರಿಗೆ ಶಿಕ್ಷಣವನ್ನು ಕೊಡಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಭಾಳ ಸುಂದರವಾದಂಥ ಒಂದು ಹೇಳಿದರು, ಒಂದೊಂದು ಹಣಿ ಸೇರಿದ್ರೂ ಒಂದು ದೊಡ್ಡ ಸಂಘಟನೆ ಆಕೈತಿ, ಒಬ್ಬೊಬ್ಬರು ಧ್ವನಿ ಸೇರಿತಂದ್ರೆ ನೂರು ಧ್ವನಿ ಸೇರಿದಾಗ ಅದು ದೊಡ್ಡ ಧ್ವನಿ ಆಗೋದು. ಇದೇ ರೀತಿ ತಮ್ಮ ಸಮಾಜದಾಗ ಎಲ್ಲರೂ ಜೊತೆಗೂಡಿ ಆಮೇಲೆ ಈ ಜಿಲ್ಲೆಯಲ್ಲಷ್ಟೇ ಅಲ್ಲ, ಈ ರಾಜ್ಯದಲ್ಲಷ್ಟೇ ಅಲ್ಲ, ಈ ದೇಶದಾಗ ನಮ್ಮ ಮುಸ್ಲಿಂ ಸಮಾಜದ ಏನು ಈ ವ್ಯವಸ್ಥೆದಾಗ ಬಿರುಕುಗಳು ಬಂದವಲ್ಲ, ಆ ಬಿರುಕುಗಳನ್ನ ಹೊಳ್ಳೆ ಹೊಳೆಯುವಂತ ಒಂದು ವಿಶೇಷ ಪ್ರಯತ್ನ ನಾವು ಮಾಡ್ಬೇಕಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ನಿಜವಾಗಿ ಹೇಳ್ಬೇಕಂದ್ರ ನಾನು ಈ ರಾಜಕೀಯದಾಗ ಬರೋಕ್ಕಿಂತ ಮೊದ್ಲ ನಾ ಹಿಂದೂ ಅಂತ ಗೊತ್ತಿತ್ತು, ನಾ ಇವನ ಅವನ ಅಂತ ನನಗೆ ಗೊತ್ತಿರ್ಲಿಲ್ಲ. ನಮ್ಮ ಅಪ್ಪರ ನಮ್ಮನ್ನ ಹಂಗೆ ಬೆಳೆಸ್ಬಿಟ್ಟಿದ್ರು. ಆದ್ರೆ ಇವತ್ತ ಈ ರಾಜಕೀಯ ವ್ಯವಸ್ಥೆದಾಗ ನಾವು ಏ ನಾವು ಮುಸ್ಲಿಮು, ನಾವು ಹಿಂದೂ, ನಾವು ಜೈನರು, ನಾವು ಅವರು, ನಾವು ಇವರು ಅಂತೇಳಿ ಹೇಳಿ ನಾವೇನು ಇದನ್ನ ಮಾಡಾಕತ್ತೇವಲ್ಲ, ಅದ ಒಂದು ನಮ್ಗೆ ತೊಂದರೆ ಆಗಾಕತ್ತೈತಿ ಅಂತ ನನ್ನ ಒಂದು ಅನಿಸಿಕೆ. ನಾನೇನು ಸಂಘಟನೆ ಮಾಡೋದು ಬೇಡ ಅಂತ ನಾನು ಹೇಳ್ತಿಲ್ಲ. ಒಂದು ಸಮಾಜ ಬೆಳಿಬೇಕಂದ್ರೆ ಅದ್ರಲ್ಲಿ ಸಂಘಟನೆ ಇರುವುದು ನೂರಕ್ಕೆ ನೂರು ಸತ್ಯ, ಅವಶ್ಯಕತೆ ಇರ್ತದೆ. ಆದ್ರೆ ನಾವು ಹಿಂದೂ ಮುಸ್ಲಿಂ ಆಗಿ ಬಿರುಕು ಬಿಡಿಸೋಕ್ಕಿಂತ ಹೆಚ್ಚು ನಾವು ಮೊದಲಿನ ಕಾಲದಿಂದ ಎಪ್ಪತ್ತು ವರ್ಷ ಅಲ್ಲ, ಸಾವಿರಾರು ವರ್ಷದಿಂದ ನಮ್ಮ ದೇಶದಾಗ ನಾವು ಒಗ್ಗಟ್ಟಾಗಿ ಹೆಗ್ಲಿಗೆ ಹೆಗ್ಲು ಕೊಟ್ಟು ನಾವು ಕೆಲಸ ಮಾಡ್ಕೊಂತ ಬಂದೇವಲ್ಲ, ಅದೇ ರೀತಿ ನಾವು ಮುಂದೂ ನಮ್ಮ ಸಮಾಜನ ಬೆಳೆಸುವಂತ ಪ್ರಯತ್ನ ನಾವು ನೀವೆಲ್ಲರೂ ಸೇರಿ ಮಾಡ್ತೀವಿ ಅಂತೇಳಿ ನನಗೆ ಅನ್ಸೈತಿ.